ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಿಮ್ಮ ಮಹೀಂದ್ರ ಜೀತೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡಲು ಗಾಡಿ ಇದು?
ಅದೇ 2018, 20ರಾಗ ರಿಜಿಸ್ಟ್ರೇಷನ್ ಆಗಿದೆ.
18 20?
ಹೌದು.
ಓನರ್ ಎಷ್ಟಾಗಿದ್ದಾರೆ?
Owner single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಅದ. ಇನ್ಸೂರೆನ್ಸ್ ಮಾಡಿ ಒಂದು ತಿಂಗಳಾಗದ ಅಷ್ಟೇ.
ಹ್ಞೂ ಹ್ಞೂ ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ಎಲ್ಲ CC ಮ್ಯಾಗ ಅದ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ 1,60,000 ಆಗದ.
ಇಂಜಿನ್ ಕೆಲಸ ಆಗಿದೆಯಾ?
ಏನಾಗಿಲ್ಲ.
ಇಂಜಿನ್ ಕೆಲಸ ಬಂದಿಲ್ವಾ?
ಇಲ್ಲ ಇಲ್ಲ, ಬಂದಿಲ್ಲ.
ಹೌದಾ?
ಹ್ಞೂ.
1.5 ತೋಡಿದೆಯಾ ಜೀತೋ?
ಜೀತ್ ಅಲ್ಲ, Mahindra Supro ಅದು.
ಸುಪ್ರೋನ ಇದು?
ಹ್ಞೂ.
ಸುಪ್ರೋನ ಜೀತನ ಇದು?
Supro, Supro.
Supro, okay okay. 1.5 ಹೊಡಿದೆಯಾ?
ಹ್ಞೂ.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಓಕೆ.
ಟೈರ್ಗಳು?
ಟೈರು ಎರಡು ಒಂದು 60% ಅವ. ಒಂದು ಹೊಸ ಟೈರ್ ಅದ, ಇನ್ನೊಂದು ಒಂದು 50% ಅದ.
ಏನು ಗ್ಯಾರೇಜಲ್ಲಿ ರೆಡಿ ಮಾಡಿಸಿರೋದು ಗಾಡಿ? ಹಿಂದ್ಗಡೆ ಇನ್ನೂ ಪೇಂಟಿಂಗ್ ಏನಾಗಿಲ್ಲ?
ಅದು ಎಲ್ಲ ಟಚ್ ಅಪ್ ಕೆಲಸ ಮಾಡ್ಸೀನಿ.
ಮಾಡಿಸಿದ್ರಾ?
ಹ್ಮ್.
ಇವಾಗ ಪೇಂಟಿಂಗ್ ಆಗಿದೆ ಏನು ಹಂಗೆ ಇದೆ ಇದು?
ಪೇಂಟಿಂಗ್ ಮಾಡಿಸಿ ಮಾಡಿಲ್ಲ, ಹಂಗೆ ಅದ.
ಹಂಗೆ ಇದೆಯಾ?
ಹೌದು.
ಪೇಂಟಿಂಗ್ ಏನಾಗಿಲ್ಲ?
ಹೌದು.
ಹ್ಞೂ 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 ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ, ಅಷ್ಟೇ ಅದ ಗಾಡಿ.
ಅಷ್ಟೇನಾ?
ಹಾಂ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನು?
ಇದು ರಾಯಚೂರು ಅಣ್ಣ.
ರಾಯಚೂರು. ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಹೊರಗಡೆ, ರಾಯಚೂರು ಹತ್ರ ಯರಗೇರಿ ಅಂತ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ನಾ ರೇಟ್ ಗಾಡಿಗೆ?
ಅದು ಎಲ್ಲ ಪಾಸಿಂಗ್ ಗೀಸಿಂಗ್ ಎಲ್ಲ ಅದಣ್ಣ, ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ. 3 ಲಕ್ಷ ಹೇಳಕತ್ತೀವಿ.
3 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಬಂದ್ರೆ ಒಂದು 10,000 ಆ ಕಡೆ ಈ ಕಡೆ ಮಾಡಮಣ್ಣ.
ಒಂದು 2.90 ಕೊಡ್ತೀರಾ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ. ಓಕೆ ಅಣ್ಣ.